ಯಾರ್ಯಾರು ಒಂದು ಕಾರ್ತಿಕ ಸೋಮವಾರನೂ ಪೂಜೆಯನ್ನು ಮಾಡೋದಕ್ಕೆ ಆಗಿಲ್ಲ ಅಥವಾ ಶಿವನ ಆರಾಧನೆಯನ್ನು ಮಾಡೋದಕ್ಕೆ ಆಗಿಲ್ಲ ಅಂತಹವರು ನಾಳೆ ಅಂದರೆ ಕಡೆಯ ಕಾರ್ತಿಕ ಸೋಮವಾರ ಒಂದು ದಿನ ಪೂಜೆ ಮಾಡೋದ್ರಿಂದ, ಒಂದು ದಿನ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ತಿಂಗಳು ಪೂರ್ತಿ ಅಂದರೆ ಕಾರ್ತಿಕ ಮಾಸದ ಪ್ರತಿ ಸೋಮವಾರ ಪೂಜೆ ಮಾಡಿದ್ರೆ ಎಷ್ಟು ಒಂದು ಶುಭ ಫಲಗಳು ದೊರೆಯುತ್ತಿತ್ತು, ಎಷ್ಟು ಒಂದು ನಮಗೆ ಒಳ್ಳೆಯದಾಗ್ತಾಯಿತ್ತು, ಅದೆಲ್ಲವೂ ಕೂಡ ಆಗುತ್ತೆ. ಕಡೇ ಕಾರ್ತಿಕ ಸೋಮವಾರ ಅಷ್ಟು ವಿಶೇಷವಾದದ್ದು ಅಂತ ಹೇಳಲಾಗುತ್ತೆ. ಹಾಗಾದರೆ ಕಡೇ ಕಾರ್ತಿಕ ಸೋಮವಾರದ ಆಚರಣೆ ಹೇಗಿರುತ್ತೆ, ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಇನ್ನು ನಾಳೆಯ ದಿನ ಅಂದರೆ ಕಾರ್ತಿಕ ಸೋಮವಾರದ ದಿನ ನೀವು ಉಪವಾಸ ಇದ್ದು ಶಿವನ ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾವು ಏನು ಒಂದು ಶುಭ ಫಲಗಳು ನಮಗೆ ಸಿಗುತ್ತೆ ಅದು ದ್ವಿಪಟ್ಟು ಅಂತ ಹೇಳ್ತಾರೆ. ಅಂದರೆ ಎರಡು ಪಟ್ಟಷ್ಟು ನಮಗೆ ಹೆಚ್ಚಿಗೆ ಸಿಗುತ್ತೆ ಅಂತ ಹೇಳ್ತಾರೆ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ. ಹಾಗಾದರೆ ಹೇಗೆ, ಯಾವ ರೀತಿ ನಾವು ಉಪವಾಸವನ್ನು ಇದ್ದು ಪೂಜೆ ಮಾಡಬೇಕು? ಉಪವಾಸ ಅಂದರೆ ತುಂಬ ರೀತಿಯ ಉಪವಾಸಗಳಿರುತ್ತೆ. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೇನೆ, ಆಸಕ್ತಿ ಇರೋರು ಚೆಕ್ ಮಾಡಿ. ಹಾಗೆ ನಾಳೆ ಯಾವ ರೀತಿ ಉಪವಾಸ ಮಾಡಬೇಕಂತ ಹೇಳಿದ್ರೆ ನೀವು ಕೇವಲ ಹಣ್ಣು ಹಂಪಲನ್ನು ಕೂಡ ತಿನ್ಕೊಂಡಿರಬಹುದು, ಜೊತೆಗೆ ಹಾಲನ್ನು ಕೂಡ ಕುಡಿಯೋದಕ್ಕೆ ಏನೂ ತೊಂದರೆ ಇಲ್ಲ. ಅಥವಾ ನೀವು ಅವೆರಡರಲ್ಲಿ ನಿಮಗೆ ಇರೋದಕ್ಕೆ ಆಗೋದಿಲ್ಲ, ಯಾಕಂದರೆ ಎಲ್ರಿಗೂ ಒಂದು ಹಸಿವು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಹಾಗಾಗಿ ನಿಮಗೆ ಆ ಥರ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಅಕ್ಕಿಯನ್ನು ಬಳಸದೆ ಮಾಡಿರುವಂತಹ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬಹುದು. ಅಕ್ಕಿಯನ್ನು ಬಳಸಿ ತಯಾರಿಸೋ ಪದಾರ್ಥಗಳನ್ನು ಮುಸುರೆ ಪದಾರ್ಥಗಳು ಅಂತ ಹೇಳಲಾಗುತ್ತೆ. ಅಂದರೆ ಅಕ್ಕಿ ಬಳಸದೇ ಇರೋ ಪದಾರ್ಥಗಳು ಅಂತ ಹೇಳಿದ್ರೆ ಗೋಧಿ ಹಿಟ್ಟಿಂದ ಮಾಡಿರುವಂಥ ಚಪಾತಿ ಆಗಿರ್ಬೋದು, ಅಥವಾ ಗೋಧಿ ಹಿಟ್ಟಿಂದ ಮಾಡಿರುವಂತಹ ದೋಸೆ ಆಗಿರ್ಬೋದು, ಅಥವಾ ಉಪ್ಪಿಟ್ಟು, ಅವಲಕ್ಕಿ, ಹೀಗೆ ಈ ರೀತಿಯ ಪದಾರ್ಥಗಳನ್ನು ನೀವು ಸೇವನೆ ಮಾಡೋದಕ್ಕೆ ತೊಂದರೆ ಇಲ್ಲ. ಹಾಗೆ ನೀವು ಅಂದಿನ ದಿನ ಅಂದರೆ ನಾಳೆ ಕಾರ್ತಿಕ ಸೋಮವಾರದ ದಿನ ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಮಾಡದೇ ಇದ್ದರೆ ತುಂಬಾ ಒಳ್ಳೆಯದು. ಅದು ಕೂಡ ನಾವು ವ್ರತಾಚರಣೆಗಳನ್ನು ಮಾಡುವಾಗ, ಹಬ್ಬ ಹರಿದಿನಗಳಲ್ಲಿ ಪೂಜೆಗಳನ್ನು ಮಾಡುವಾಗ, ಅಥವಾ ವಿಶೇಷ ಒಂದು ಕಾರ್ಯಕ್ರಮಗಳು ಇದೆ ದೈವಿಕವಾದ ಕಾರ್ಯಕ್ರಮಗಳು ಅಂತ ಹೇಳಿದಾಗ ಈ ಒಂದು ರೀತಿ ಪದಾರ್ಥಗಳನ್ನು ಸೇವನೆ ಮಾಡದೇ ಇರೋದೇ ಒಳ್ಳೆಯದು. ಹಾಗೆ ನೀವು ಯಾವುದೇ ಕಾರಣಕ್ಕೂ ನಾಳೆ ಕಾರ್ತಿಕ ಸೋಮವಾರದ ಒಂದು ವಿಶೇಷ ಪೂಜೆಯನ್ನು ಮಾಡಬೇಕು ಅಂತ ಇದ್ದವರು ಮಾಂಸಾಹಾರಗಳನ್ನು ದಯವಿಟ್ಟು ತಿನ್ನಬೇಡಿ. ಹಾಗೆ ಹೊರಗಡೆಯ ಪದಾರ್ಥಗಳು ಖಂಡಿತ ಬೇಡ. ಅಂದರೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋದು, ತಿಂಡಿ ತಿನ್ಕೊಂಡು ಬರೋದು, ಇನ್ನೇನೋ ಒಂದು, ಅಥವಾ ಬೇರೆಯವ್ರ ಮನೆಯಲ್ಲಿ ಊಟ ತಿಂಡಿ ಮಾಡೋದು ಖಂಡಿತ ನಾಳೆ ನೀವು ತಪ್ಪಿಸ್ಲೇಬೇಕಾಗತ್ತೆ. ಇದೆಲ್ಲ ನಾನು ಹೇಳಿದ್ದು ಊಟ ತಿಂಡಿಯ ವಿಚಾರ ಬಹಳ ಮುಖ್ಯವಾದದ್ದು. ಇನ್ನು ವ್ರತಾಚರಣೆ ಅಥವಾ ಒಂದು ಪೂಜೆಯ ವಿಶೇಷ ಪೂಜೆ ಹೇಗೆ ತಯಾರಿ ಅಂದರೆ, ಬೆಳಗ್ಗೆ ಆದಷ್ಟು ಬೇಗ ಎದ್ದು ನೀವು ಶುದ್ಧರಾಗಿ ಆ ನಂತರ ನಿಮ್ಮ ಮನೆಯ ನಿತ್ಯ ಪೂಜೆಗಳು ಏನಿರುತ್ತೆ, ನೀವು ಮೊದಲಿಗೆ ಗಣಪತಿಯನ್ನು ಆರಾಧನೆ ಮಾಡಿ, ಆ ನಂತರ ನಿಮ್ಮ ಕುಲದೇವರು ಅಥವಾ ಕುಟುಂಬ ದೇವರು ಅಥವಾ ನಿಮ್ಮ ಆರಾಧನೆ ಮಾಡುವಂಥ ದೇವರಿಗೆ ಹೇಗೆ ನೀವು ಪ್ರತಿನಿತ್ಯ ಪೂಜೆಯನ್ನು ಮಾಡ್ತೀರಾ ಅದೆಲ್ಲವ ಪೂಜೆಯನ್ನು ಮುಗಿಸ್ಕೋಬೇಕಾಗತ್ತೆ. ಇದು ನಾನು ನನಗೆ ತಿಳಿದಂಗೆ ಪ್ರತಿ ವಿಡಿಯೋಗಳಲ್ಲೂ ಹೇಳ್ತಾ ಇರ್ತೀನಿ. ನೀವು ಯಾವುದೇ ಒಂದು ವಿಶೇಷ ಪೂಜೆ, ಹೋಮ, ಹವನ ಏನೇ ಮಾಡಬೇಕಾದ್ರೂ ಕೂಡ ನಿಮ್ಮ ಮನೆಯ ಪ್ರತಿನಿತ್ಯದ ದಿನನಿತ್ಯದ ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ಅದನ್ನು ಶುರು ಮಾಡಬೇಕಂತ. ಆಗಲೇ ನಮ್ಮ ಕುಲದೇವರು ನಮಗೆ ಆಶೀರ್ವಾದವನ್ನು ಕೊಡ್ತಾರೆ ಅಂತ ಹೇಳಲಾಗುತ್ತೆ. ಆ ನಂತರ ನೀವು ಶಿವದೇವರಿಗೆ ಅಂದರೆ ಶಿವನಿಗೆ ನೀವು ಬೆಲ್ಲದ ದೀಪದ ಆರತಿಯನ್ನು ಕೂಡ ಮಾಡ್ಬೋದು. ಮನೆಯಲ್ಲಿ ಏನೂ ತೊಂದರೆ ಇಲ್ಲ. ಬೆಲ್ಲದ ದೀಪ ಅಂತ ಹೇಳಿದ್ರೆ ನಿಮ್ಮ ಇಷ್ಟಾರ್ಥಗಳನ್ನು ಆ ಒಂದು ಶಿವದೇವರು ನಮಗೆ ಈಡೇರಿಸ್ಕೊಡ್ತಾನೆ. ಬೆಲ್ಲದ ದೀಪವನ್ನು ಹಚ್ಚಿ ಇಡ್ಬೋದು. ಬೆಲ್ಲ ದೀಪ ಹಚ್ಚುವಾಗ ತುಪ್ಪವನ್ನೇ ಹಾಕಿ ಹಚ್ಚಬೇಕಾಗತ್ತೆ. ಎಣ್ಣೆ ಯಾವುದೇ ಕಾರಣಕ್ಕೂ ಬಳಸಬೇ ಬಳಸಬಾರ್ದು. ಹಾಗೆ ಬೆಲ್ಲದ ದೀಪನ ಆರತಿಯನ್ನು ಮಾಡ್ಬೋದು. ಹಾಗೆ ಶಿವನಿಗೆ ಇಷ್ಟವಾಗುವಂತಹ ಎಕ್ಕದ ಹೂವನ್ನು ತಂದು ಪೂಜೆಯನ್ನು ಮಾಡ್ಬೋದು. ಹಾಗೆ ಬಿಲ್ವಪತ್ರೆಯನ್ನು ಹಾಕಿ ಪೂಜೆ ಮಾಡಿದ್ರಂತೂ ಅದೆಷ್ಟು ವಿಶೇಷತೆ ಇದೆ ಅಂತ ನಿಮಗೆ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಅಷ್ಟೊಂದು ಒಂದು ಶ್ರೇಷ್ಠವಾದದ್ದು, ಶಿವನಿಗೆ ಬಹಳ ಪ್ರೀತಿ ಪಾತ್ರವಾದದ್ದು ಅಂತ ಹೇಳ್ಬೋದು. ಹಾಗೆ ಈ ರೀತಿಯ ಪೂಜೆಗಳು, ಹಾಗೆ ನೀವು ಶಿವನ ಸಹಸ್ರನಾಮವನ್ನು ಓದಬಹುದು. ಹಾಗೆ ನೀವು ಯಾವ್ದಾದ್ರು ಒಂದು ವಿಶೇಷ ಒಂದು ದಿನಗಳಲ್ಲಿ ಹೇಗೆ ನೀವು ದೇವರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀರಾ, ಅದೇ ರೀತಿ ನಾಳೆ ಅಂದರೆ ಕಾರ್ತಿಕ ಸೋಮವಾರ ಶಿವನಿಗೆ ನೀವು ಅಭಿಷೇಕವನ್ನು ಕೂಡ ಮಾಡ್ಬೋದು. ಇಷ್ಟು ನಾವು ಮನೆಯಲ್ಲಿ ಮಾಡಬೇಕಾಗಿರುವಂಥ ಕೆಲಸಗಳು. ಇನ್ನು ನೀವು ಮನೆಯಲ್ಲಿ ಅಷ್ಟು ಮಾಡೋದಕ್ಕಾಗಲ್ಲ, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಯಾವುದಾದ್ರು ಒಂದು ಸೇವೆಯನ್ನು ಮಾಡಿಸ್ಬೇಕಾಗತ್ತೆ. ಅಂದರೆ ಅಲ್ಲಿ ನೀವು ಶಿವನಿಗೆ ಅಭಿಷೇಕ ಮಾಡಿಸೋದಕ್ಕೆ ನೀವು ದುಡ್ಡನ್ನು ಕೊಟ್ಟು ಮಾಡಿಸ್ಬೋದು, ಅಥವಾ ರುದ್ರಾಭಿಷೇಕವನ್ನು ಮಾಡಿಸ್ಬೋದು, ಅಥವಾ ನೀವು ಬೇರೆ ಒಂದು ಅಷ್ಟೋತ್ತರ ನಾಮಾವಳಿ ಅಂತ ಏನು ಮಾಡಿಸ್ತೀವಿ ಅದನ್ನು ಕೂಡ ಮಾಡಿಸ್ಬೋದು, ಕುಂಕುಮಾರ್ಚನೆಯನ್ನು ಕೂಡ ಮಾಡಿಸ್ಬೋದು. ಹಾಗೆ ನೀವು ದೇವಸ್ಥಾನದಲ್ಲೂ ಸಹ ಹೋಗಿ ಬೆಲ್ಲದ ದೀಪವನ್ನು ಹಚ್ಚಿ ಬರ್ಬೋದು. ತುಂಬಾ ಶ್ರೇಷ್ಠವಾದದ್ದು ಅಂತ ನಾನು ಹೇಳ್ತೀನಿ. ಇದು ನಿಮ್ಮ ಮನೆಯ ಮಕ್ಕಳ ಹಾಗೆ ಇಡೀ ಕುಟುಂಬದ ಆರೋಗ್ಯವನ್ನು ಕಾಪಾಡುತ್ತೆ, ಹಾಗೆ ಒಂದು ಆರ್ಥಿಕ ಸಮಸ್ಯೆಯನ್ನು ನಿವಾರಿಸಿಕೊಡುತ್ತೆ. ಹಾಗೆ ಯಾವುದೇ ಒಂದು ದುಷ್ಟಶಕ್ತಿಯ ಭಯಗಳು ನಿಮಗಿದ್ದಿದ್ದೇ ಆದರೆ ಅದು ಖಂಡಿತ ನಿವಾರಣೆ ಆಗುತ್ತೆ. ಯಾಕಂದರೆ ಶಿವ ಶಿವ ಎಂದರೆ ಭಯವಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶಿವನಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ಬಹಳ ಶಕ್ತಿಯುತವಾದ ಒಂದು ದೇವರು ಅಂತ ಹೇಳಿದ್ರೆ ಈಶ್ವರ ಅಥವಾ ಶಿವ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ನಾವು ನಮಗೆ ಏನಾದರೂ ಕೆಟ್ಟ ಸ್ವಪ್ನಗಳು ಬಿದ್ದು ಎಚ್ಚರಾಗಿ ಮಧ್ಯರಾತ್ರಿ ಭಯ ಪಡ್ತಾ ಇದ್ದರೆ ಆವಾಗಲೂ ಕೂಡ ನಮ್ಮ ಹಿರಿಯರು ಹೇಳ್ತಾರೆ, ಶಿವನನ್ನು ನೆನೆ, ಶಿವ ಶಿವ ಅಂತ ಹೇಳು ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲೂ ಕೂಡ ಆ ಒಂದು ಪದ್ಧತಿ ಬಂದಿದೆ. ಹಾಗಾಗಿ ಈ ಒಂದು ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಹಾಗಾಗಿ ನೀವು ನಾಳೆ ಅಂದರೆ ಕಾರ್ತಿಕ ಸೋಮವಾರದ ದಿನ ಮನೆಗಳಲ್ಲಿ ಹೇಗೆ ಪೂಜೆ ಮಾಡಬೇಕಂತ ಹೇಳಿದೆ, ಅದು ಆಗಿಲ್ಲ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಬೆಲ್ಲದ ದೀಪವನ್ನು ಹಚ್ಚಿ ಅಲ್ಲಿ ಕೂಡ ನಿಮ್ಮ ಬೇಡಿಕೆಗಳು ಇಷ್ಟಾರ್ಥಗಳಿರುತ್ತೆ ಎಲ್ಲವನ್ನು ಪ್ರಾರ್ಥನೆ ಮಾಡಿಕೊಂಡು ಬನ್ನಿ. ಹಾಗೆ ನಾನು ಹೇಳ್ದಾಗೆ ಯಾವುದಾದ್ರು ಒಂದು ಸೇವೆಯನ್ನು ಅಲ್ಲಿ ನೀಡಿ, ಒಂದು ಕುಂಕುಮಾರ್ಚನೆ ಇರ್ಬೋದು, ಒಂದು ಅರ್ಚನೆ ಮಾಡಿಸೋದಿರ್ಬೋದು, ಅಥವಾ ರುದ್ರಾಭಿಷೇಕ ಇರ್ಬೋದು, ಯಾವುದೇ ಒಂದು ರೀತಿ ಸೇವೆಯನ್ನು ಮಾಡಿಸಿ ಮನೆಗೆ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.